ಹಾಯ್, Kalpas Channelಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು jolada rotti ಹಾಗೂ ಟೊಮೆಟೊ ಹಣ್ಣಿಂದು ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಈರುಳ್ಳಿ ಹಾಗೂ ಟೊಮೆಟೊ ಹಣ್ಣಿಂದು ಯಾವ ರೀತಿ ಅಂತ ನೋಡ್ಕೊಂಡು ಬನ್ನಿ. ರೊಟ್ಟಿ ತುಂಬಾ ಚೆನ್ನಾಗಿ ಸ್ಮೂತಾಗಿ ಇರುತ್ತೆ. ಇದು jolada rotti ತಿನ್ನೋದು ಕೂಡ ತುಂಬ ಚೆನ್ನಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬನ್ನಿ. ಟೊಮೆಟೊ ಕಾಯಿ ಖಾರ ಹಾಗೂ ರೊಟ್ಟಿನ ಗ್ಯಾಸ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ಪಾತ್ರೆಗೆ. ಪಾತ್ರೆ ಮೊದಲೇ ಇಟ್ಟಿದ್ದರಿಂದ ಆ ರೀತಿ ಹೊಗೆ ಬಂತು ಅಷ್ಟೇ, ನಾನು ಗ್ಯಾಸ್ ಮೇಲೆ ಇಟ್ಟಿದ್ನಲ್ಲ ಹಾಗೆ. ಅದಕ್ಕೋಸ್ಕರ ಅದಕ್ಕೆ ಒಂದು ಅರ್ಧ ಸ್ಪೂನಿನಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರು ಕುದ್ದ ನಂತರ ಒಂದು ಕಪ್ ನೀರಿಗೆ ಒಂದು ಕಪ್ ಜೋಳದ ಹಿಟ್ಟನ್ನು ಹಾಕ್ಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಸಿಮ್ಗಿನ್ನ ಸ್ವಲ್ಪ ಜಾಸ್ತಿ ಇರಲಿ ಉರಿ. ಇದನ್ನು ಎಲ್ಲ ಮಿಕ್ಸ್ ಮಾಡ್ಕೊಳ್ಳುವಾಗ ಕ್ಲೀನಾಗೆಲ್ಲ ನೋಡಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಇದನ್ನು ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀನಿ. ತಣ್ಣಗಾಗಲಿ ಇದು. ಬೇಕಾದರೆ ಇದೇ ಪಾತ್ರೆಯಲ್ಲಿ ನಾವು ಒಣ ಹಿಟ್ಟನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೋದು. ಆದರೆ ನಾನು ಸ್ವಲ್ಪ ಅಗಲವಾದ ಪಾತ್ರೆಗೆ ಇವಾಗ ಹಾಕ್ಕೊಂಡಿದ್ದೀನಿ ನೋಡಿ, ತಣ್ಣಗಾಗಿದೆ ಇವಾಗ. ಅದಕ್ಕೆ ಒಂದು ಕಪ್ಪಿನಷ್ಟು ಮತ್ತೆ ಜೋಳದ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಒಂದು ಕಪ್ಪು ನಾವು ಬಿಸಿನೀರಿಗೆ ಹಾಕ್ಕೊಂಡಿದ್ವಿ, ಅದು ತಣ್ಣಗಾದ ನಂತರ ಇವಾಗ ಒಂದು ಕಪ್ಪು ಒಣ ಹಿಟ್ಟನ್ನು ಹಾಕ್ಕೊಂಡು ಕ್ಲೀನಾಗೆಲ್ಲ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಬೇಕಾದರೆ ಹಾಕ್ಕೊಳ್ಳೋದು, ಇಲ್ಲ ಅಂದರೆ ಬೇಡ. ನಾನು ಅದಕ್ಕೋಸ್ಕರ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ಕ್ಲೀನಾಗಿ. ಸ್ವಲ್ಪ ನೀರು ಬೇಕು, ನೀರು ಎಷ್ಟು ಬೇಕೋ ಅಷ್ಟನ್ನು ಖಂಡಿತವಾಗಿ ಹಾಕ್ಕೊಳ್ಳೇಬೇಕು. ನೋಡಿ, ಕಲಿಸ್ಕೊಳ್ತಾ ಇದ್ದೀನಿ. ಇದು ಇನ್ನೂ ನೀರನ್ನು ಹಿಡಿಯುತ್ತೆ. ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದೇ ರೀತಿ ಇಷ್ಟಿಷ್ಟೇ ನೀರು ಹಾಕ್ಕೊಳ್ಳಿ, ಒಂದೇ ಸಲ ಜಾಸ್ತಿ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ತೆಳು ಆಗಿಬಿಡತ್ತೆ. ಆದ್ದರಿಂದ ಕರೆಕ್ಟಾಗಿರುತ್ತೆ. ನಾನು ಈ ರೀತಿ ಮಾಡ್ತಾಯಿದ್ದೀನಲ್ವ, ಮೆಜರ್ಮೆಂಟು ತುಂಬಾ ಕರೆಕ್ಟಾಗಿರುತ್ತೆ. ರೊಟ್ಟಿ ಕೀಳೋದಿಲ್ಲ, ಅರಿಯೋದಿಲ್ಲ, ರೊಟ್ಟಿ ಅಷ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡಿದ್ದೀನಿ. ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಕ್ಲೀನಾಗಿ ಕಲಿಸ್ಕೋಬೋದು. ನಾನು ಅಷ್ಟಷ್ಟು ನಾ ಒಂದು ಐದು ಸಲ ಹಾಕ್ಕೊಂಡಿದ್ದೀನಿ, ಕೈಯಲ್ಲಿ ಐದು ಸಲ ನೀರು ಹಾಕ್ಕೊಂಡಿದ್ದೀನಿ ನೋಡಿ. ಈಗ ಕ್ಲೀನಾಗಿ ಮೃದುವಾಗಾಯಿತು. ರೊಟ್ಟಿ ಹಿಟ್ಟು ಕರೆಕ್ಟಾಗಿದೆ. ಎಲ್ಲ ಕ್ಲೀನಾಗಿ ನಾದ್ಕೋಬೇಕು. ಇದರಲ್ಲಿ ಮೇಯ್ನ್ ಇಂಪಾರ್ಟೆಂಟೇ ರೊಟ್ಟಿನ ಕ್ಲೀನಾಗಿ ರೊಟ್ಟಿ ಹಿಟ್ಟನ್ನು ನೋಡಿ ಈ ರೀತಿ ನಾದಬೇಕು. ರೊಟ್ಟಿ ಆವಾಗ ತುಂಬಾ ಚೆನ್ನಾಗಿ ಬರುತ್ತೆ. jolada rotti ನಾದಿದಷ್ಟು ಇದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ನಾನು ತುಂಬ ಹೊತ್ತು ಈ ರೀತಿ ಹಿಟ್ಟನ್ನು ನಾದಿದ್ದೀನಿ. ಈಗೆಲ್ಲ ಆಗಿದೆ.
ಕರೆಕ್ಟಾಗಿ ಆಗಿದೆ ನೋಡಿ. ತೀರಾ ಮೆದುನೂ ಅಲ್ಲ, ತೀರಾ ಗಟ್ಟಿನೂ ಅಲ್ಲ, ಆ ಲೆವೆಲ್ಗೆ ಕಲಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇವಾಗ ಉಂಡೆ ಒಂದು ಉಂಡೆ ಮಾಡ್ಕೊಳ್ತಾ ಇದ್ದೀನಿ ನಾನು ರೊಟ್ಟಿ ಮಾಡೋದಕ್ಕೋಸ್ಕರ. ನೋಡಿ, ಇಷ್ಟು ದಪ್ಪ ಆದರೆ ಸಾಕಾಗತ್ತೆ. ಇದನ್ನು ಕೈಯಲ್ಲೇ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಕೊಂಡ್ರೆ ಇವಾಗ ಅರಿಯೋದಕ್ಕೆ ರೆಡಿಯಾಗಿದೆ. ಅರಿಬೋದು, ಇಲ್ಲದೇ ಇದ್ದರೆ ತೊಟ್ಬೋದು. ಈಗ ನಾನು ರೊಟ್ಟಿನ ತಟ್ಟಿಬಿಟ್ಟು ತೋರಿಸ್ತೀನಿ. ಕೆಳಗೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡಿದ್ದೀನಿ, ಮೇಲ್ಗಡೆಯೂ ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಒಂದು ಕೈಯಲ್ಲಿ ಈ ಈ ಕಡೆ ಕೈಯಲ್ಲಿ ನೋಡಿ, ಎಡದೇ ಕೈಯಲ್ಲಿ ಈ ರೀತಿ ಮಾಡ್ಕೊಂಡು ಹೋದರೆ ಅದು ಕೀಳೋದಿಲ್ಲ, ರೊಟ್ಟಿ ತುಂಬಾ ಚೆನ್ನಾಗಿ ಬರುತ್ತೆ. ಸೈಡೆಲ್ಲ ನೋಡಿ ಈ ರೀತಿ ಮಾಡ್ಕೊಂಡು ತೊಟ್ಕೊಂಡು ಹೋಗಬೇಕು. ಕೈ ತುದಿಗೈಲಿ ತಟ್ಟಬೇಕು, ಎಡ್ಜಸ್ಟ್ನ ತೊಟ್ಕೊಂಡು ಹೋಗಬೇಕು. ಮಧ್ಯದ ಭಾಗ ನಿಧಾನವಾಗಿ ಹಸ್ತ ತಾಗಬೇಕು ಮಧ್ಯಕ್ಕೆ. ನೋಡಿ, ಈ ರೀತಿ ನಿಧಾನವಾಗಿ ಈ ರೀತಿ ತೊಟ್ಕೊಂಡು ಹೋಗಬೇಕು. ಇವಾಗ ಎಡ್ಜಸ್ಟ್ ಎಲ್ಲ ಕ್ಲೀನ್ ಆಯ್ತಲ್ವ ನೋಡಿ, ಒಂದೇ ಕೈಯಿಂದ ತಟ್ತಾ ಇದ್ದೀನಿ ನಾನು. ತುಂಬ ಈಸಿಯಾಗಿ ಬರುತ್ತೆ ರೊಟ್ಟಿ ತಟ್ಟೋದಕ್ಕೆ. ಕೈಯಲ್ಲಿ ಮುಂದೆ ಕೈಯಲ್ಲಿ ಅಂಚನ್ನು ಈ ರೀತಿ ಪ್ರೆಸ್ ಮಾಡಿ ಮಧ್ಯದಲ್ಲಿ ಸ್ವಲ್ಪ ಪ್ರೆಸ್ ಮಾಡ್ಕೋಬೇಕು ಅಷ್ಟೇ. ಈ ರೀತಿ ತೊಟ್ಕೊಂಡು ಹೋದರೆ ಮಧ್ಯದಲ್ಲೇ ತೆಳು ಆಗೋದಿಲ್ಲ. ತುಂಬ ಈಸಿ ರೊಟ್ಟಿ ತಟ್ಟೋದು. ಒಂದೆರಡು ಸಲ ರೂಢಿ ಮಾಡ್ಕೊಂಬಿಟ್ರೆ ನಿಮಗೆ ಬರುತ್ತೆ. ರೊಟ್ಟಿ ಮಣೆ ಕೆಳಗಡೆ ಈ ರೀತಿ ಒಂದು ಬಟ್ಟೆ ಹಾಕ್ಕೊಂಡು ರೊಟ್ಟಿ ತಟ್ಟೋದ್ರಿಂದ ಜಾರಡಲ್ಲ ಮಣೆ, ಹಾಗೆ ಕೂತಿರುತ್ತೆ. ಅದೊಂದು ನಿಮಗೆ ಟಿಪ್ಸ್ ಆಗುತ್ತೆ ನೋಡಿ, ಜಾರೋದಿಲ್ಲ ಆ ಕಡೆ ಈ ಕಡೆ, ಹಾಗೆ ಇರುತ್ತೆ ಮಣೆ. ಆದ್ದರಿಂದ ಬಟ್ಟೆ ಹಾಕ್ಕೊಳ್ಳೋದು ಒಳ್ಳೆಯದು. ನೋಡಿ, ಇಷ್ಟು ತೆಳುವಾಗಿ ನಾನು ರೊಟ್ಟಿನ ತಟ್ಕೊಂಡಿದ್ದೀನಿ. ಇವಾಗ ರೊಟ್ಟಿನ ನಾವು ತೆಗೆದುಬಿಟ್ಟು ಹಂಚು ಕಾಯಕ್ಕಿಟ್ಟಿದ್ದೀನಿ ನಾನು ಸಿಮ್ನಲ್ಲಿ ಮೊದಲೇ. ನೋಡಿ, ಈಸಿಯಾಗಿ ಬರುತ್ತೆ, ಒಂದು ಸ್ವಲ್ಪನೂ ಕಟ್ಟಾಗೋದಾಗಲಿ ಏನೂ ಆಗೋದಿಲ್ಲ, ತುಂಬ ಈಸಿಯಾಗಿ ಬರುತ್ತೆ. ಮಗಚಿಬಿಟ್ಟು ಗ್ಯಾಸ್ ಮೇಲೆ ಹಾಕಬೇಕು, ಹೆಂಚಿನ ಮೇಲೆ ಮಚ್ಚಿ ಹಾಕಬೇಕು. ಸ್ವಲ್ಪ ಹೊತ್ತಿನ ನಂತರ ಈ ರೀತಿ ಮಾಡಿದ್ರೆ ರೊಟ್ಟಿ ಮೇಲ್ಗಡೆಗೆ ಎದ್ದು ಬರುತ್ತೆ. ಆವಾಗ ಒಂದು ಬಟ್ಟೆಯಲ್ಲಿ ನಾನು ನೀರನ್ನು ಇಟ್ಕೊಂಡಿದ್ದೀನಿ, ಒಂದು ಬಟ್ಟೆ ಹಾಕ್ಕೊಂಡಿದ್ದೀನಿ ಅದಕ್ಕೆ. ಆ ಬಟ್ಟೆ ಸಹಾಯದಿಂದ ನೀರನ್ನು ಸವರಬೇಕು, ಎಲ್ಲ ಕಡೆಯೂ ಈ ರೀತಿ ಸವರಬೇಕು. ಮೇಲ್ಗಡೆ ಎಲ್ಲ ಹಿಟ್ಟಿಟ್ಟಿರುತ್ತೆ ಅಲ್ವಾ, ನಾವು ಅರಿವಾಗ ತುಂಬ ಹಿಟ್ಟಿರುತ್ತೆ ತಳಭಾಗದಲ್ಲಿ, ಆದ್ದರಿಂದ ನೀರನ್ನು ಸವರಬೇಕು. ಈಗ ರೊಟ್ಟಿನ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಇದು jolada rotti, ತುಂಬ ಚೆಂದ. ಯಾವುದ್ರ ಜೊತೆ ಬೇಕಾದ್ರೂ ಹೊಂದಿಕೆ ಆಗುತ್ತೆ, ಚಟ್ನಿ ಪಲ್ಯಗಳು ಯಾವುದ್ರ ಜೊತೆ ಬೇಕಾದರೂ ಹೊಂದಿಕೆ ಆಗುತ್ತೆ. ಹೀಗೆ ನೋಡಿ ಬರಲಿಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಅರ್ಥ. ನೋಡೋಣ ಇವಾಗ ಬೆಂದಿದೆಯಾ ಇಲ್ವ ಅಂತ. ನೋಡಿ, ಬೆಂದಿದೆ. ಇವಾಗ ತಿರುವಿ ಹಾಕ್ಕೊಂಡೆ. ನೋಡಿ, ರೊಟ್ಟಿ ರೆಡಿ ಆಯಿತು.
ಒಂದು ಬಟ್ಟೆ ಸಹಾಯದಿಂದ ಇಲ್ಲದಿದ್ದರೆ ಈ ರೀತಿ ಮಚ್ಚುಕಾಯಿ ಇರುತ್ತಲ್ವ, ಅದರಿಂದ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿಬಿಟ್ಟು ಬೇಯಿಸಬೇಕು. ಆವಾಗ ರೊಟ್ಟಿ ಊದತ್ತೆ, ಕ್ಲೀನಾಗಿ ಎಲ್ಲ ಊದತ್ತೆ ಈ ರೀತಿ. ಈಗ ಇನ್ನೊಂದು ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಅದೇ ರೀತಿ ಮೇಲ್ಗಡೆ ಹಿಟ್ಟನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಈ ರೀತಿ ಕೈಯಲ್ಲಿ ತೊಟ್ಕೋಬೇಕು. ಇವಾಗ ನಾನು ಅರ್ಧ ತೋರಿಸ್ತಾ ಇದ್ದೀನಿ, ಒಂದು ತಟ್ಟಿ ತೋರಿಸಿದ್ದೆ, ಇವಾಗ ಅರ್ಧ ತೋರಿಸ್ತಾ ಇದ್ದೀನಿ. ಚಪಾತಿ ಅಷ್ಟೇ ಚೆನ್ನಾಗಿ ಬರುತ್ತೆ ಅರಿಯೋದು, ಇನ್ನೂ ಸ್ಮೂತಾಗಿ ಬರುತ್ತೆ. ಈ ರೀತಿ ಹರ್ಕೊಳ್ಳೋದು ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾಯಿದೆ. ಎಲ್ಲೂ ಕೂಡ ರೊಟ್ಟಿ ಹರಿಯೋದಿಲ್ಲ, ಅಷ್ಟು ಚೆನ್ನಾಗಿದೆ. ನಾನು ಕಲಿಸ್ಕೊಂಡಿರುವಂಥ ಮೆಜರ್ಮೆಂಟು ಅಷ್ಟು ಕರೆಕ್ಟಾಗಿದೆ ನೋಡಿ. ಈ ಕಡೆ ತುದಿನೇ ಹರ್ಕೊಂಡು ಹೋಗಬೇಕು, ಮಧ್ಯಭಾಗದಲ್ಲಿ ಪ್ರೆಸ್ ಮಾಡಿ ಹರಿಬಾರ್ದು, ತುಂಬ ಪ್ರೆಸ್ ಮಾಡಬಾರ್ದು. ಲೈಟಾಗಿ ಮಧ್ಯಭಾಗದಲ್ಲಿ ಪ್ರೆಸ್ ಮಾಡಿಕೊಂಡು ತುದಿಯಲ್ಲಿ ಸ್ವಲ್ಪ ಪ್ರೆಸ್ ಮಾಡಬೇಕು. ತೀರಾ ಚಪಾತಿ ಥರ ಪ್ರೆಸ್ ಮಾಡಿ ಹರಿಬಾರ್ದು, ಲೈಟಾಗಿ ಪ್ರೆಸ್ ಮಾಡಿದ್ರು ಈ ರೊಟ್ಟಿ ಅಗಲವಾಗಿಬಿಡುತ್ತೆ. ಇವಾಗ ಇದು ರೆಡಿಯಾಗಿದೆ. ಹಂಚಿನ ಮೇಲೆ ಹಾಕ್ಕೊಳ್ಳೋಣ. ಸ್ವಲ್ಪ ಹೊತ್ತು ಬಿಟ್ಟರೆ ಸಾಕು, ಬೆಂದೇ ಬಿಡುತ್ತೆ. ಸ್ವಲ್ಪ ಹೊತ್ತಿಗೆ ಬೆಂದು ಬಿಡುತ್ತೆ ಕೆಳಭಾಗ. ನೋಡಿ, ನೋಡ್ಕೊಳ್ತಾ ಇದ್ದೀನಿ, ಬೆಂದಿದೆ ತಳಭಾಗ. ಇವಾಗ ನೀರನ್ನು ಹಚ್ಕೊಳ್ತಾ ಇದ್ದೀನಿ. ನೀರು ಹಚ್ಚಿದ್ದೀನಿ. ಇವಾಗ ಇದನ್ನು ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಸೈಡೆಲ್ಲ ಆ ರೀತಿ ಮಾಡಿಕೊಂಡು ಹಾಕ್ಕೊಳ್ಳೋದ್ರಿಂದ ಗೊತ್ತಾಗುತ್ತೆ ನಿಮಗೆ ಬೆಂದಿದೆಯೋ ಇಲ್ವೋ ಅಂತ. ಇವಾಗ ತಿರುವಿ ಹಾಕ್ಕೊಂಡಿದ್ದೀನಿ ನೋಡಿ. ಸ್ವಲ್ಪ ಹೊತ್ತಾದ ನಂತರ ಮತ್ತೆ ತಿರುವಿ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡ್ತಾಯಿದ್ರೆ ಉಬ್ಬತ್ತೆ ರೊಟ್ಟಿ, ತುಂಬಾ ಸ್ಮೂತಾಗಿರುತ್ತೆ. ನಿಮಗೆ ಗಟ್ಟಿಯಾಗಿ ರೊಟ್ಟಿ ಬೇಕು ಅಂದರೆ ಇನ್ನೊಂದು ಹಂಚಿಟ್ಕೊಂಡ್ಬಿಟ್ಟು ಹಂಚನ್ನು ಸಿಮ್ಮಲ್ಲಿ ಇಟ್ಬಿಟ್ಟು ಈ ರೊಟ್ಟಿನ ಹಾಕಿಬಿಟ್ರೆ ಅದಾಗೆ ಗಟ್ಟಿಯಾಗಿಬಿಡುತ್ತೆ ರೊಟ್ಟಿ. ನಾನಿವಾಗ ಸ್ಮೂತಾಗಿ ಮಾಡ್ಕೊಂಡಿದ್ದೀನಿ, ಎಲ್ಲ ರೊಟ್ಟಿ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಒಂದು ರೊಟ್ಟಿ ತೋರಿಸ್ತೀನಿ ಇವಾಗ ನಿಮಗೆ. ಇದು ಹೇಗೆ ಮಾಡಿದ್ರೂ ಏನೂ ಆಗೋದಿಲ್ಲ, ತುಂಬ ಸ್ಮೂತಾಗಿ ಅಷ್ಟು ಚೆನ್ನಾಗಿರುತ್ತೆ jolada rotti. ಗಟ್ಟಿ ಬೇಕು ಅಂದರೆ ಅದೇ ಹಂಚಿನ ಮೇಲೆ ಹಾಕ್ಕೊಳ್ಳಿ, ಪಕ್ಕದಲ್ಲಿ ಒಂದು ಹಂಚಿಟ್ಕೊಂಡು. ಇವಾಗ ನಾನು ಒಂದು ಟೊಮೆಟೊ ಹಾಗೂ ಈರುಳ್ಳಿ ಉಪಯೋಗಿಸಿ ಒಂದು ಚಟ್ನಿ ಮಾಡ್ತಾಯಿದ್ದೀನಿ. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ, ತುಂಬಾ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರ್ಗೆ ಈರುಳ್ಳಿ ಹಾಕ್ಕೊಂಡಿದ್ದೀನಿ, ಎರಡು ಈರುಳ್ಳಿ, ಎರಡು ಟೊಮೆಟೊ ಹಾಕ್ಕೊಂಡಿದ್ದೀನಿ. ನಿಮಗೆ ಸ್ವಲ್ಪ ಬೇಕು ಅಂದರೆ ಒಂದೊಂದೇ ಹಾಕ್ಕೊಳ್ಳಿ. ಮೆಣಸಿನ್ಕಾಯಿ ಒಂದು ಐದರಿಂದ ಆರು ಹಾಕ್ಕೊಂಡಿದ್ದೀನಿ, ಕಾಯಿ ತುರಿ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಒಂದು ಏಳರಿಂದ ಎಂಟು ಎಸಳು ಹಾಕ್ಕೊಂಡಿದ್ದೀನಿ ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಉಪ್ಪನ್ನು ಜಾಸ್ತಿ ಹಾಕ್ಕೋಬೇಡಿ, ತುಂಬ ಉಪ್ಪಾಗುತ್ತೆ. ಅರ್ಧ ಸ್ಪೂನ್ ಮಾತ್ರ ಉಪ್ಪನ್ನು ಹಾಕ್ಕೊಳ್ಳಿ. ಮಿಕ್ಸಿ ಹಾಕಿ ಮಾಡ್ಕೊಂಡಿದ್ದೀನಿ ನೋಡಿ ಎಲ್ಲವನ್ನು. ಈ ರೀತಿ ದಪ್ಪ ದಪ್ಪವಾಗಿರಬೇಕು, ತುಂಬ ನುಣ್ಣಗೆ ಬೇಡ. ಇಷ್ಟೇ ಇದು ಚಟ್ನಿ. ಇದಕ್ಕೊಂದು ಒಗ್ಗರಣೆ ಕೊಡೋಣ ಇವಾಗ. ಬೇಕು ಅಂದರೆ ಹೀಗೆ ತಿನ್ಬೋದು, ಆದರೆ ಹಸಿ ಹಸಿ ಆಗಿರುತ್ತೆ, ಇದೊಂಥರ ಟೇಸ್ಟ್ ಇರುತ್ತೆ. ಒಗ್ಗರಣೆ ಹಾಕ್ಕೊಳ್ಳೋಣ ಬನ್ನಿ ಇವಾಗ. ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೋಬೋದು ಬೇಕಿದ್ರೆ. ಒಂದು ಬಾಣಲೆ ಇಟ್ಕೊಂಡಿದ್ದೀನಿ ಗ್ಯಾಸ್ ಮೇಲೆ.
ಒಂದು ಟೇಬಲ್ ಸ್ಪೂನಿನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಕಾಯ್ದ ನಂತರ ಇದಕ್ಕೆ ಅರ್ಧ ಸ್ಪೂನಿನಷ್ಟು ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಸಿಡಿಲಿ, ಸಿಡಿದ ಮೇಲೇ ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಎರಡು ಸಿಡಿದ ನಂತರ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ಮೂರನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕಷ್ಟೆ. ಇದಕ್ಕೆ ರುಬ್ಬಿದ ಟೊಮೆಟೊ ಖಾರನ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಎಣ್ಣೆ ಒಳಗೆ ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆ ಅಂದರೆ ಎಲ್ಲ ಹಸಿ ಹಸಿಯಾಗಿ ಹಾಕಿದ್ದೀವಿ ಅಲ್ವಾ, ಹಸಿ ವಾಸನೆ ಹೋಗೋ ತನಕನೂ ನಾವು ಈ ರೀತಿ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ನೀರೇನು ಹಾಕ್ಕೋಬೇಡಿ, ಟೊಮೆಟೊದಲ್ಲೇ ನೀರಿರುತ್ತೆ ಅಲ್ವಾ, ಆದ್ದರಿಂದ ನೀರೇನು ಹಾಕ್ಕೊಳ್ಳೋದು ಬೇಡ. ಇದೊಂಥರ ಡಿಫ್ರೆಂಟ್ ಇರುತ್ತೆ ಚಟ್ನಿ, ಟೊಮೆಟೊ ಚಟ್ನಿ ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊ ಈರುಳ್ಳಿ ಎಲ್ಲ ಹಾಕಿರ್ತೀವಲ್ವ. ಈ ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು ಸ್ಕಿಪ್ ಮಾಡ್ಬೋದು, ಒಗ್ಗರಣೆಗೆ ಹಿಂಗೆ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ತಿನ್ನಲ್ಲ ಅನ್ನೋರು, ತಿನ್ನೋರು ಬೆಳ್ಳುಳ್ಳಿನೇ ಹಾಕ್ಕೋಬೋದು, ಬೆಳ್ಳುಳ್ಳಿ ಯೂಸ್ ಮಾಡೋರು. ನೋಡಿ ಇದು ಯಾವ ರೀತಿ ಕಲರ್ ಬರ್ತಾ ಇದೆ ನೋಡಿ ಎಣ್ಣೆ ಒಳಗೆ. ಈ ರೀತಿ ಸ್ವಲ್ಪ ರೆಡ್ ಆಗೋ ತನಕನೂ ನಾವು ಒಂದು ನಾಲ್ಕರಿಂದ ಐದು ನಿಮಿಷಗಳ ಕಾಲ ಹೀಗೆ ಫ್ರೈ ಮಾಡ್ಕೊಳ್ಳೇಬೇಕಾಗತ್ತೆ. ಯಾಕೆಂದರೆ ಹಸಿ ವಾಸನೆ ಹೋಗಬೇಕು. ಈ ಖಾರ ತುಂಬಾ ಚೆನ್ನಾಗಿರುತ್ತೆ, ಟೊಮೆಟೊ ಚಟ್ನಿ ತುಂಬ ಚೆನ್ನಾಗಿರುತ್ತೆ, ಬೇಗ ಆಗತ್ತೆ. ನಮಗೆ ಬೇಕು ಏನೂ ಇಲ್ಲಲ್ಲಪ್ಪ, ಏನು ಮಾಡೋದು ಇವಾಗ ಅಂದಾಗ ಸಡನ್ನಾಗಿ ಆಗತ್ತೆ. ಇವಾಗ ರೆಡಿ ಆಯಿತು. ಈ ಟೊಮೆಟೊ ಚಟ್ನಿ ರೊಟ್ಟಿ, ಚಪಾತಿ, ಅನ್ನ ಪ್ರತಿಯೊಂದಕ್ಕೂ ಇದು ಹೊಂದಿಕೆ ಆಗತ್ತೆ. ನಾನು jolada rotti ಜೊತೆ ಇವಾಗ ಸರ್ವ್ ಮಾಡಿದ್ದೀನಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಆದರೆ ಉಪ್ಪನ್ನು ಮಾತ್ರ ಕಡಿಮೆ ಹಾಕ್ಕೊಳ್ಳಿ, ಟೊಮೆಟೊ ಇರೋದ್ರಿಂದ ಅದು ಉಪ್ಪು ಜಾಸ್ತಿ ಇರಲಿಲ್ಲ. ಇವಾಗ jolada rotti ಕೂಡ ಸ್ಮೂತಾಗಿ ತುಂಬ ಚೆನ್ನಾಗಾಗಿದೆ ನೋಡಿ. ಎಲ್ಲ ಮಾಡಿ ಇಲ್ಲಿ ಇಟ್ಟಿದ್ದೀನಿ. ಟೊಮೆಟೊ ಚಟ್ನಿ ಕೂಡ ರೆಡಿಯಾಗಿದೆ. ನಿಮಗೆಲ್ಲ ಈ jolada rotti ಹಾಗೂ ಟೊಮೆಟೊ ಚಟ್ನಿ ರೆಸಿಪಿ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಯಾರೂ ಮರೆಯಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮುಂದಿನ ರೆಸಿಪಿಯೊಂದಿಗೆ ಸಿಗ್ತೇನೆ ಮತ್ತೆ.